ವೀಕ್ಷಕರೇ, ಬೆಂಗಳೂರಿನಲ್ಲಿ ಕೆಲವು ದಿನಗಳ ಹಿಂದೆ ಪತ್ತೆಯಾದ ಮಹಾಲಕ್ಷ್ಮಿ ಎಂಬ ಮಹಿಳೆಯ 30ಕ್ಕೂ ಅಧಿಕ ದೇಹದ ತುಂಡುಗಳ ಕೇಸ್ನ ಸಂಪೂರ್ಣ ವಿವರ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಕೊಡ್ತೀನಿ. ಆದ್ರೆ ವೀಕ್ಷಕರೇ, ಬೆಂಗಳೂರಿನಲ್ಲಿ ಆ ಘಟನೆ ಬೆಳಕಿಗೆ ಬರೋಕೆ 2 ದಿನಗಳ ಮುಂಚೆ ಚೆನ್ನೈನಲ್ಲಿ ನಡೆದ ಒಂದು ಕೊಲೆ ಪ್ರಕರಣ ಇಡೀ ದೇಶದಲ್ಲಿ ಸಂಚಲನ ಮೂಡಿಸಿದೆ. ಬೆಂಗಳೂರಿನಲ್ಲಿ ನಡೆದ ಘಟನೆ ಫ್ರಿಡ್ಜ್ನಿಂದ ಹೊರಬಂದ್ರೆ, ಚೆನ್ನೈನಲ್ಲಿ ನಡೆದ ಘಟನೆ ಸೂಟ್ ಕೇಸ್ನಿಂದ ಹೊರಬಂದಿದೆ. ಬನ್ನಿ, ತಡ ಮಾಡದೆ ಏನಿದು ಸ್ಟೋರಿ ಅಂತ ಡೀಟೇಲ್ ಆಗಿ ಡಿಕೋಡ್ ಮಾಡೋಣ. ವೀಕ್ಷಕರೇ, welcome to your channel. ಅಂದು ಸೆಪ್ಟೆಂಬರ್ 19, 2024ರ ದಿನ, ಕಳೆದ ವಾರ ಚೆನ್ನೈನ ತೊರೈಪಾಕಂ ಎಂಬ ಸ್ಥಳದಲ್ಲಿ ಒಂದು ಅಂಡರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್. ವೀಕ್ಷಕರೇ, ನಾವುಗಳು ಸಾಮಾನ್ಯವಾಗಿ ಈ ತರಹದ ಒಂದು ಕಟ್ಟಡ ಕಟ್ಟಲಾಗುತ್ತಿದೆ ಅಂದ್ರೆ ಹಸಿರು ಬಣ್ಣದ ಪರದೆ ಹಾಕಿರೋದನ್ನ ಗಮನಿಸಿರ್ತೇವೆ. ಧೂಳು ಬರದೇ ಇರ್ಲಿ ಅಂತ ಹಾಕಿರ್ತಾರೆ. ಅದರ ಪಕ್ಕದಲ್ಲಿ ಒಂದು ಸೂಟ್ ಕೇಸ್ ಇಡಲಾಗಿತ್ತು. ನೀವು ನೋಡ್ತಿರೋ ಇದೇ ಸೂಟ್ ಕೇಸ್ ಅದು. ಬೆಳಿಗ್ಗೆ ಕೆಲಸಕ್ಕೆ ಬಂದ ವರ್ಕರ್ಸ್ಗಳಲ್ಲಿ ಒಬ್ಬರು ಆ ಸೂಟ್ ಕೇಸ್ನ ಗಮನಿಸ್ತಾರೆ. ಪಕ್ಕಕ್ಕೆ ಹೋಗಿ ಅದನ್ನ ಓಪನ್ ಮಾಡೋ ಪ್ರಯತ್ನ ಪಡ್ತಾರೆ. ಬಟ್ ಅದರ ಹತ್ತಿರ ಹೋಗಿ ಅದನ್ನ ಸ್ವಲ್ಪ ಗಮನಿಸಿದಾಗ ಅದರಿಂದ ರಕ್ತ ನಿಧಾನವಾಗಿ ಹರಿತಿರೋದನ್ನ ನೋಡ್ತಾರೆ. ಅಕ್ಕಪಕ್ಕದ ಜನಗಳಿಗೆಲ್ಲ ಕರೆದು ಪೊಲೀಸರಿಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ತಾರೆ. ವೀಕ್ಷಕರೇ, ತೊರೈಪಾಕಂ ಚೆನ್ನೈನಲ್ಲಿ ಬಹಳನೇ ಜನನಿಬಿಡ ಸ್ಥಳ. ಬೆಳಿಗ್ಗೆ ಆದ್ರೆ ಅಲ್ಲಿ ಜನಸಂಚಾರ ಬಹಳನೇ ಅಧಿಕವಾಗಿರುತ್ತೆ. ಜೊತೆಗೆ ಅಲ್ಲಿ ಪೊಲೀಸರ ಪೆಟ್ರೋಲಿಂಗ್ ಕೂಡ ಹೆಚ್ಚು. ತಕ್ಷಣ ಸ್ಪಾಟ್ಗೆ ಪೊಲೀಸರ ಜೊತೆ ಫಾರೆನ್ಸಿಕ್ ಟೀಮ್ ಕೂಡ ಬರ್ತಾರೆ. ವೀಕ್ಷಕರೇ, ಒಂದು ಸೂಟ್ ಕೇಸ್, ಅದರಲ್ಲಿ ರಕ್ತ ಬೇರೆ ಬರ್ತಿದೆ. ಇಷ್ಟು ಕೇಳ್ತಿದ್ದಂಗೆ ಈಗಿನ ಪೊಲೀಸರಿಗೆ ಇದೊಂದು ಮನುಷ್ಯನ ದೇಹವೇ ಇರಬೇಕು ಅನ್ನೋ ಯೋಚನೆ ಬಂದಾಗಿದೆ. ಪ್ರಾಣಿಗಳಿಗಂತೂ ಹೀಗೆ ಸೂಟ್ ಕೇಸ್ನಲ್ಲಿ ಪ್ಯಾಕ್ ಮಾಡಲ್ವೇ ಗೊತ್ತಿಲ್ಲ. ಇನ್ನು ಮುಂದೆ ಫ್ರಿಡ್ಜ್ನಲ್ಲಿ ರಕ್ತ ಬರ್ತಿದೆ ಅಂದ್ರೆ ಅದು ಕೂಡ ಮನುಷ್ಯನ ದೇಹನೇ ಇರಬೇಕು ಅನ್ನೋ ಲೆವೆಲ್ಗೆ ಆದ್ರೆ ಆಶ್ಚರ್ಯ ಏನೂ ಇಲ್ಲ. ಯಾಕೆಂದ್ರೆ ಇದು ನಮ್ಮ ಪ್ರಸ್ತುತ ಸಿಚುವೇಶನ್. ಪೊಲೀಸರು ಆ ಸೂಟ್ ಕೇಸ್ನ ಓಪನ್ ಮಾಡಿ ನೋಡಿದ್ರೆ ಒಂದು ಹೆಣ್ಣಿನ ದೇಹವನ್ನ ಕೈಕಾಲುಗಳು ಮುರಿದು ಮಡಿಚಿ ಆ ಸೂಟ್ ಕೇಸ್ನಲ್ಲಿ ತುಂಬಲಾಗಿತ್ತು. ತಲೆಯಿಂದ ಧಾರಾಕಾರ ರಕ್ತ ಹರಿತಿತ್ತು. ಆಕೆಯನ್ನ ನೋಡಿದ್ರೆ 30ರಿಂದ 35 ವರ್ಷ ವಯಸ್ಸಿನ ಮಹಿಳೆಯ ರೀತಿ ಕಾಣಿಸ್ತಿದ್ರು. ತಕ್ಷಣ ಬಾಡಿನ ಪೋಸ್ಟ್ ಮಾರ್ಟಂಗೆ ಕಳಿಸಲಾಯಿತು. ನಂತರ ಪೊಲೀಸರು ಆ ಬಿಲ್ಡಿಂಗ್ನ ಸುತ್ತಮುತ್ತ ಯಾವುದಾದರೂ CCTV ಕ್ಯಾಮೆರಾಗಳಿದೆಯಾ ಅಂತ ಚೆಕ್ ಮಾಡ್ತಾರೆ. ಆದ್ರೆ ಆ ಸೂಟ್ ಕೇಸ್ ಇಟ್ಟ ಸ್ಥಳದ ಹತ್ತಿರ ಯಾವುದೇ CCTV ಕ್ಯಾಮೆರಾಗಳಿರಲಿಲ್ಲ. ಅದಕ್ಕಾಗಿ ಪಕ್ಕದ ರಸ್ತೆಗಳಲ್ಲಿ ಎಲ್ಲೆಲ್ಲಿ CCTV ಕ್ಯಾಮೆರಾಗಳಿದೆಯೋ ಆ ಎಲ್ಲಾ ಫೂಟೇಜ್ನ ಕಲೆಕ್ಟ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಇದೇ ಸಮಯದಲ್ಲಿ ಅದೇ ದೊರೈಪಾಕಂ ಪೊಲೀಸ್ ಸ್ಟೇಷನ್ಗೆ ಒಬ್ಬ ವ್ಯಕ್ತಿ ಬಂದು, ಒಂದು ದಿನದಿಂದ ನನ್ನ ತಂಗಿ ಕಾಣಿಸ್ತಿಲ್ಲ, ಆಕೆಯ ಹೆಸರು Deepa, ಆಕೆ ಒಂದು ಅಗರಬತ್ತಿ ತಯಾರು ಮಾಡೋ ಕಂಪನಿಯಲ್ಲಿ ಕೆಲಸ ಮಾಡ್ತಾಳೆ, ನಿನ್ನೆ ಬೆಳಗ್ಗೆ ಕೆಲಸಕ್ಕೆ ಅಂತ ಹೋದೋಳು ಇನ್ನೂ ಮನೆಗೆ ಬಂದಿಲ್ಲ, ಆಕೆಯ ಫೋನ್ಗೆ ನಾನು ಫೈಂಡ್ my phone ಎಂಬ ಒಂದು ಅಪ್ಲಿಕೇಶನ್ ಹಾಕಿದ್ದೆ, ಅದರ ಮೂಲಕ ಆಕೆ ಇದೇ ದೊರೈಪಾಕಂ ಏರಿಯಾದಲ್ಲಿ ಇದ್ದಾಳೆ ಅಂತ ತಿಳಿತು, ಅದಕ್ಕಾಗಿ ಇಲ್ಲಿಗೆ ಬಂದೆ ಅಂತಾನೆ. ನಾರ್ಮಲ್ ಆಗಿ ಪೊಲೀಸರು ಈ ರೀತಿ ಮಿಸ್ಸಿಂಗ್ ಕಂಪ್ಲೇಂಟ್ಸ್ ಬಂದಾಗ ಯಾವುದಾದರೂ ಅನ್ಐಡೆಂಟಿಫೈಡ್ ಬಾಡಿ ಮಾರ್ಚರಿಯಲ್ಲಿ ಇದ್ರೆ ಅದನ್ನ ಕಂಪ್ಲೇಂಟ್ ಕೊಡೋಕೆ ಬಂದವರಿಗೆ ತೋರಿಸ್ತಾರೆ. ಇಲ್ಲೂ ಕೂಡ ಸೇಮ್. ಬೆಳಿಗ್ಗೆ ಸೂಟ್ ಕೇಸ್ನಲ್ಲಿ ಸಿಕ್ಕಿದ್ದ ಆ ಹುಡುಗಿಯ ಬಾಡಿನ ಆ ವ್ಯಕ್ತಿಗೆ ತೋರಿಸ್ತಾರೆ. ಬಾಡಿನ ನೋಡಿದ ತಕ್ಷಣವೇ ಆ ವ್ಯಕ್ತಿ ಅಳುತ್ತಾ ಕಿರುಚುತ್ತಾ, ಹೌದು ಸರ್, ಇದು ನನ್ನ ತಂಗಿ Deepa ಅಂತ ಹೇಳ್ತಾರೆ. ದೀಪಾಳ ಅಣ್ಣ, ನನ್ನ ತಂಗಿಗೆ ಏನಾಯ್ತು ಸರ್ ಅಂದ್ರೆ ಪೊಲೀಸರ ಬಳಿಯೂ ಏನೂ ಉತ್ತರ ಇರಲಿಲ್ಲ. ಅವರಿಗೆ ಅಂದು ಬೆಳಿಗ್ಗೆ ಸೂಟ್ಕೇಸ್ನಲ್ಲಿ ಆ ಬಾಡಿ ಸಿಕ್ಕಿದ್ದು ಅನ್ನೋದು ಬಿಟ್ರೆ ಬೇರೆ ಏನೂ ಇನ್ಫಾರ್ಮೇಶನ್ ಇರಲಿಲ್ಲ. ಆದ್ರೆ ಈಗ ಒಂದು ವಿಷಯ ಕ್ಲಿಯರ್ ಆಗಿತ್ತು, ಸಿಕ್ಕಂತಹ ದೇಹ ದೀಪಾಳದೇ ಅಂತ. ಕಂಪ್ಲೇಂಟ್ ಕೊಡೋಕೆ ಬಂದಿದ್ದ ಆಕೆ ಅಣ್ಣನನ್ನ ಕೂರಿಸಿ ದೀಪಾಳ ಬಗ್ಗೆ ವಿಚಾರಿಸ್ತಾರೆ. ಆಗ ಆತ ಹೇಳ್ತಾನೆ, ಸರ್, ನಮ್ಮದೊಂದು ಬಡ ಕುಟುಂಬ, ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಜೀವನ ನಡೆಸೋರು. ಆಕೆ ಒಂದು ಫ್ಯಾಕ್ಟರಿಯಲ್ಲಿ ಕೆಲಸಕ್ಕೆ ಹೋಗ್ತಾಳೆ. ದಿನಾಲು ಬೆಳಗ್ಗೆ ಹೋದ್ರೆ ಸಂಜೆ ಮನೆ ಸೇರ್ತಿದ್ಲು. ಇಷ್ಟು ಬಿಟ್ರೆ ನನಗೆ ಏನೂ ಗೊತ್ತಿಲ್ಲ ಅಂತಾನೆ. ಆದ್ರೆ ವೀಕ್ಷಕರೇ, ಇಲ್ಲಿ ಒಂದು ವಿಷಯ ದೀಪಾಳ ಅಣ್ಣ ಪೊಲೀಸರಿಗೆ ಹೇಳಿಯೇ ಇರೋದಿಲ್ಲ. ಅದೇ ಈ ಸ್ಟೋರಿಯ ಮೇನ್ ಪಾಯಿಂಟ್. ಅದೇನು ಅನ್ನೋದು ನೀವುಗಳು ಈ ಕೇಸ್ನ ಸ್ಟೋರಿ ಮುಂದುವರಿತಾ ನಿಮಗೆ ಅರ್ಥವಾಗುತ್ತೆ. ಒಂದು ಕಡೆ ಪೊಲೀಸರು ದೀಪಾಳ ಅಣ್ಣನನ್ನ ವಿಚಾರಿಸುವಾಗ ಇನ್ನೊಂದು ಪೊಲೀಸರ ಟೀಮ್ ಸಿಸಿಟಿವಿ ಕ್ಯಾಮೆರಾಗಳ ಹುಡುಕಾಟದಲ್ಲಿ ತೊಡಗಿರ್ತಾರೆ. ಹೀಗೆ ಕಲೆಕ್ಟ್ ಮಾಡಿದಂತಹ ಎಲ್ಲಾ ಸಿಸಿಟಿವಿ ಫುಟೇಜ್ಗಳನ್ನ ಸೂಕ್ಷ್ಮವಾಗಿ ಗಮನಿಸುವಾಗ ಆ ದಿನ ರಾತ್ರಿ ಅಂದ್ರೆ ಸೆಪ್ಟೆಂಬರ್ 19ರ ಬೆಳಿಗ್ಗೆ ಬಾಡಿ ಪೊಲೀಸರಿಗೆ ಸಿಕ್ಕಿದ್ದು. ಅಂದು ರಾತ್ರಿ ಸುಮಾರು 2 ಗಂಟೆಯ ಸಮಯದಲ್ಲಿ ಒಬ್ಬ ವ್ಯಕ್ತಿ ಇದೇ ಸೂಟ್ಕೇಸ್ನ ತಗೊಂಡು ರೋಡ್ನಲ್ಲಿ ನಡೆದುಕೊಂಡು ಹೋಗ್ತಿರೋದು ಕಾಣಿಸುತ್ತೆ. ಹಾಗೆ ಆ ಫೂಟೇಜ್ನಲ್ಲಿ ಆ ವ್ಯಕ್ತಿಯ ಮುಖವು ಕ್ಲಿಯರ್ ಆಗಿ ಕಾಣಿಸ್ತಿತ್ತು. ಈಗ ಪೊಲೀಸರಿಗೆ ಸೂಟ್ ಕೇಸ್ ಒಳಗೆ ಇದ್ದಿದ್ದು Deepa ಅಂತ ಗೊತ್ತಾಯ್ತು. ಜೊತೆಗೆ ಸೂಟ್ ಕೇಸ್ ತಂದು ಎಸೆದವನು ಯಾರು ಅಂತ ಗೊತ್ತಾಯ್ತು. ಆದ್ರೆ ಆತ ಯಾರು ಅನ್ನೋದನ್ನ ಇನ್ನೂ ಕಂಡುಹಿಡಿಯಬೇಕಿತ್ತು. ನೆಕ್ಸ್ಟ್ ಸ್ಟೆಪ್ ನಲ್ಲಿ ಪೊಲೀಸರು ಆತನ ಫೋಟೋ ಇಟ್ಕೊಂಡು ಅಂಗಡಿ ಅಂಗಡಿಗೆ, ಮನೆ ಮನೆಗೂ ಹೋಗಿ ಈತನನ್ನ ಎಲ್ಲಾದ್ರೂ ನೋಡಿದೀರಾ ಅಂತ ಕೇಳೋಕೆ ಶುರು ಮಾಡ್ತಾರೆ. ಹೀಗೆ ಸಿಕ್ಕ ಸಿಕ್ಕವರಿಗೆಲ್ಲ ಆ ಫೂಟೇಜ್ನ ತೋರಿಸಿ ಈತ ಯಾರೆಂದು ಕೇಳ್ತಿರುವಾಗ ಒಬ್ಬ ವ್ಯಕ್ತಿ ಆ ಫೂಟೇಜ್ನ ಬಹಳನೇ ಸೂಕ್ಷ್ಮವಾಗಿ ಗಮನಿಸೋಕೆ ಶುರು ಮಾಡ್ತಾನೆ. ತುಂಬಾನೇ ಹೊತ್ತು ಈತನನ್ನ ಎಲ್ಲೋ ನೋಡಿದೀನಲ್ಲ ಅಂತ ಯೋಚಿಸ್ತಾನೆ. ನಂತರ ಕೊನೆಗೆ ಪೊಲೀಸರಿಗೆ ಹೇಳ್ತಾನೆ, ಸರ್, ಈತ ನಮ್ಮ ಮನೆಯ ಮೇಲ್ಗಡೆ ಮನೆಯಲ್ಲೇ ಇರೋನು ಸರ್, ನೀವು ಫಸ್ಟ್ ಫ್ಲೋರ್ಗೆ ಹೋಗಿ ಅಲ್ಲೇ ಇರ್ತಾನೆ. ಆತ ಇಲ್ಲಿಗೆ ಬಂದು ಜಾಸ್ತಿ ದಿನ ಆಗಿಲ್ಲ. ನಮ್ಮ ಮನೆಯ ಮೇಲ್ಗಡೆ ಮನೆಯಲ್ಲಿ ಒಂದು ಫ್ಯಾಮಿಲಿ ಇದ್ದಾರೆ, ಅವರ ಸಂಬಂಧಿ ಅಂತ ಹೇಳಿ ಕೆಲವು ದಿನಗಳಿಂದ ಇಲ್ಲೇ ಇದ್ದಾನೆ ಸರ್ ಅಂತಾರೆ. ಇಷ್ಟು ಕೇಳಿದ ಪೊಲೀಸರು ನಿಧಾನವಾಗಿ ಆ ಮನೆಯ ಫಸ್ಟ್ ಫ್ಲೋರ್ಗೆ ಬರ್ತಾರೆ. ಅವರಿಗೆ ಆ ಮೆಟ್ಟಿಲುಗಳನ್ನು ಹತ್ತುವಾಗ್ಲೇ ರಕ್ತದ ಕಲೆಗಳು ಕಾಣಿಸ್ತಿತ್ತು. ಮನೆಯ ಬಾಗಿಲು ಬಡಿತಿದ್ದಂತೆ 23 ವರ್ಷದ ಮಣಿಕಂಡನ್ ಎಂಬ ವ್ಯಕ್ತಿ ಬಾಗಿಲು ತೆಗಿತಾನೆ. ಸಿಸಿಟಿವಿಯಲ್ಲಿ ಸಿಕ್ಕ ಫೂಟೇಜ್ಗೂ ಈತನ ಮುಖಕ್ಕೂ 100% ಮ್ಯಾಚ್ ಆಗಿತ್ತು. ಇನ್ನೇನು ಪೊಲೀಸರು ಬಾಯಿ ಓಪನ್ ಮಾಡಬೇಕು, ಅದಕ್ಕೂ ಮುಂಚೆನೆ ಆತನೇ, ಸರ್, ನಾನು ಇಲ್ಲಿಗೆ ಬಂದು 3-4 ದಿನಗಳಾಯ್ತು ಅಷ್ಟೇ, ನಾನೇನು ಮಾಡಿಲ್ಲ ಅಂತ ತೊದಲೋಕೆ ಶುರು ಮಾಡ್ತಾನೆ. ಪೊಲೀಸರು, ಸರಿ, ನೀನೇನು ಮಾಡಿಲ್ಲ, ಮುಖಕ್ಕೆ ಏನಾದ್ರೂ ಮುಚ್ಕೋ, ಸ್ಟೇಷನ್ಗೆ ಹೋಗೋಣ, ಅಲ್ಲೇ ಮಾತಾಡೋಣ ಅಂತ ಹೇಳಿ ಸ್ಟೇಷನ್ಗೆ ಕರ್ಕೊಂಡು ಬಂದು ತಮ್ಮ ಸ್ಟೈಲ್ನಲ್ಲಿ ವಿಚಾರಿಸ್ತಾರೆ. ಆಗ ಈ ಕೇಸ್ ಕಂಪ್ಲೀಟ್ ಆಗಿ ಹೊರಬರುತ್ತೆ. 23 ವರ್ಷದ ಮಣಿಕಂಡನ್ ಒಬ್ಬ ಇಂಜಿನಿಯರಿಂಗ್ ಗ್ರಾಜ್ಯುಯೇಟ್. ತಮಿಳ್ನಾಡಿನ ಶ್ರೀಗಂಗಾದಲ್ಲಿ ಇಂಜಿನಿಯರಿಂಗ್ ಮುಗಿಸಿ ಚೆನ್ನೈಗೆ ಕೆಲಸ ಹುಡುಕೋಕೆ ಅಂತ ಬರ್ತಾನೆ. ಚೆನ್ನೈನಲ್ಲಿ ಆಲ್ರೆಡಿ ಆತನ ಅಕ್ಕ ಫ್ಯಾಮಿಲಿ ಜೊತೆಗೆ ಸೆಟಲ್ ಆಗಿದ್ರು. ಸೊ ಅಲ್ಲೇ ಇದ್ಕೊಂಡು ಯಾವ್ದಾದ್ರು ಕೆಲಸ ಹುಡುಕಿದ್ರಾಯ್ತು ಅಂತ ಅವರ ಮನೆಯಲ್ಲೇ ಉಳ್ಕೋತಾನೆ. ಕೆಲಸ ಸಿಕ್ಕ ನಂತರ PGಗೋ ಇಲ್ಲ ಹಾಸ್ಟೆಲ್ಗೋ ಶಿಫ್ಟ್ ಆದ್ರಾಯ್ತು ಅನ್ನೋ ಪ್ಲಾನ್ ನಲ್ಲೇ ಇರ್ತಾನೆ. ಹೀಗೆ ಕಳೆದ 2 ತಿಂಗಳುಗಳಿಂದ ಅವರ ಮನೆಯಲ್ಲೇ ಉಳ್ಕೊಂಡು ಪ್ರತಿದಿನ ಕೆಲಸ ಹುಡುಕೋಕೆ ಶುರು ಮಾಡ್ತಾನೆ. ಹೀಗೆ ಹುಡುಕ್ತಾ ಕೊನೆಗೂ ಆತನಿಗೊಂದು ಕಾರ್ ಕಂಪನಿಯಲ್ಲಿ ಕೆಲಸ ಸಿಕ್ಕುತ್ತೆ. ಇನ್ನೇನು ಕೆಲಸ ಸಿಕ್ತು, ಮೊದಲ ತಿಂಗಳ ಸಂಬಳ ಅಂತ 10,000 ದುಡ್ಡು ಬಂತು. ನೆಕ್ಸ್ಟ್ ಪ್ಲಾನ್ ಪ್ರಕಾರ ಆತ ಕೆಲಸ ಮಾಡ್ತಿದ್ದ ಕಂಪನಿಯ ಹತ್ತಿರ ಹಾಸ್ಟೆಲ್ಗೋ ಇಲ್ಲ PGಗೋ ಶಿಫ್ಟ್ ಆಗೋಣ ಅನ್ನೋ ಅಷ್ಟರಲ್ಲಿ ಮಣಿಕಂಡನ್ನ ಅಕ್ಕನ ಫ್ಯಾಮಿಲಿ ನಮಗೆ ಒಂದು ಮದುವೆ ಫಂಕ್ಷನ್ ಅಟೆಂಡ್ ಮಾಡೋಕೆ ಹೋಗ್ಬೇಕು, ಬರೋಕೆ ಒಂದು 3-4 ದಿನ ಆಗ್ಬೋದು, ಅಲ್ಲಿಯವರೆಗೂ ನೀನು ಇಲ್ಲೇ ಇರು, ಆಮೇಲೆ ಶಿಫ್ಟ್ ಆಗುವಂತೆ ಅಂತ ಹೇಳಿ ಸೆಪ್ಟೆಂಬರ್ 14ಕ್ಕೆ ಅವರ ಕಂಪ್ಲೀಟ್ ಫ್ಯಾಮಿಲಿ ಸಮೇತ ಹೋಗ್ತಾರೆ. ಈಗ ಮಣಿಕಂಡನ್ ಮನೆಯಲ್ಲಿ ಒಬ್ಬನೇ. ವೀಕ್ಷಕರೇ, ಈ ಮೊದಲ ಸಂಬಳ ಅನ್ನೋದು ಎಷ್ಟೋ ಜನಗಳಿಗೆ ಒಂದು ಸುಂದರ ನೆನಪು. ಆ ಸಂಬಳದಲ್ಲಿ ನಾನು ಈ ವಸ್ತು ತಗೊಂಡಿದ್ದೆ, ಅಮ್ಮನಿಗೆ ಅಪ್ಪನಿಗೆ ಈ ವಸ್ತು ಗಿಫ್ಟ್ ಆಗಿ ಕೊಟ್ಟಿದ್ದೆ, ಅಥವಾ ಮೊದಲ ಸಂಬಳದಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ, ಹೀಗೆ ಏನೇನೋ ಮಾಡಿರ್ತಾರೆ. ಅದು ಅವರಿಗೆ ಬಹಳನೇ ಚೆನ್ನಾಗಿ ನೆನಪಿರುತ್ತೆ. ಆದ್ರೆ ಇಲ್ಲಿ ಮಣಿಕಂಡನ್ಗೆ ಈ ಮೊದಲ ಸಂಬಳನೇ ಇಡೀ ಜೀವನಕ್ಕೆ ಕುತ್ತು ತಂದಿತ್ತು. ಕೈಯಲ್ಲಿ ದುಡ್ಡಿದೆ, ಮನೆ ಬೇರೆ ಖಾಲಿ ಇದೆ, ನನಗಂತೂ ಯಾವ ಗರ್ಲ್ ಫ್ರೆಂಡ್ ಕೂಡ ಇಲ್ಲ, ಯಾಕೆ ನಾನು ಯಾರಾದರೂ ಪ್ರಾಸ್ಟಿಟ್ಯೂಟ್ನ ಮನೆಗೆ ಕರೆಸ್ಕೋಬಾರ್ದು ಅಂತ ಥಿಂಕ್ ಮಾಡಿ ಆನ್ಲೈನ್ನಲ್ಲಿ ಸರ್ಚ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ನಂತರ ಒಂದು ನಂಬರ್ಗೆ ಕಾಲ್ ಮಾಡಿ ಡೀಲ್ ಮಾತಾಡ್ತಾನೆ. ಆ ಕಡೆಯಿಂದ ಒಬ್ಬ ಬ್ರೋಕರ್ ಮಾತಾಡಿ ಹೇಳ್ತಾನೆ, ಸರಿ ಒಂದು ಹುಡುಗಿನ ಕಳಿಸಿಕೊಡ್ತೀನಿ, ಎಷ್ಟು ಟೈಮ್ ಬೇಕು ಅಂತ ಕೇಳ್ತಾನೆ. ಅದಕ್ಕೆ ಮಣಿಕಂಡನ್ ಹೇಳ್ತಾನೆ, ನನಗೆ ಇಡೀ ರಾತ್ರಿ ಆಕೆ ಇಲ್ಲೇ ಇರಬೇಕು ಅಂದಿರ್ತಾನೆ. ಅದಕ್ಕೆ ಬ್ರೋಕರ್, ಸರಿ ಆಯ್ತು, ಅಡ್ರೆಸ್ ಕಳುಹಿಸು, ನಾನು ರಾತ್ರಿ 9:30ಕ್ಕೆ ನಿನ್ನ ಮನೆಗೆ ಒಬ್ಬಳನ್ನ ಕಳುಹಿಸಿಕೊಡ್ತೀನಿ, ಈಗ ಇಮಿಡಿಯೇಟ್ ಆಗಿ 2,000 ನನಗೆ ಗೂಗಲ್ ಪೇ ಮಾಡು ಅಂತಾನೆ. ಇನ್ನೇನು, ಮಣಿಕಂಡನ್ನ ಬಳಿ ಮೊದಲ ತಿಂಗಳ ಸಂಬಳ ಅಂತ 10,000 ಇತ್ತಲ್ಲ, ಅದರಲ್ಲಿ 2,000 ಇಮಿಡಿಯೇಟ್ ಆಗಿ ಟ್ರಾನ್ಸ್ಫರ್ ಮಾಡಿ ವೆಯ್ಟ್ ಮಾಡೋಕೆ ಶುರು ಮಾಡ್ತಾನೆ. ಆದ್ರೆ ರಾತ್ರಿ 9:30 ಆಯ್ತು, 10:30 ಆಯ್ತು, ಯಾರೂ ಬರಲಿಲ್ಲ. ರಾತ್ರಿ 11:30ಕ್ಕೆ ಆತನ ಮನೆಯ ಬಾಗಿಲು ಬಡಿತಾರೆ. ಬಾಗಿಲು ತೆರೆದು ನೋಡಿದ್ರೆ Deepa. ಸೂಟ್ ಕೇಸ್ನಲ್ಲಿ ಪ್ಯಾಕ್ ಆಗಿದ್ದ ಅದೇ Deepa ಮಣಿಕಂಡನ್ನ ಮನೆಗೆ ಬಂದಿದ್ದು. ಟೈಮ್ ಲೇಟ್ ಆಗಿದ್ರು ಕೊನೆಗೂ ಹುಡುಗಿ ಬಂದ್ಲಲ್ಲ ಅಂತ ಅನ್ಕೊಂಡ ಮಣಿಕಂಡನ್ ಇಡೀ ರಾತ್ರಿ ಏನೇನು ಮಾಡಬೇಕು ಅಂತ ಆತ ಅನ್ಕೊಂಡಿದ್ನೋ ಅದನ್ನೆಲ್ಲ ಮುಗಿಸಿ ಬೆಳಿಗ್ಗೆ 5 ಗಂಟೆಗೆ ದೀಪಾಳನ್ನ ಎಬ್ರಿಸಿ, ಸರಿ ಟೈಮ್ ಆಯ್ತು, ನೀನಿನ್ನು ಹೊರಡು ಅಂತಾನೆ. ಈಗ ಈ ಸ್ಟೋರಿಯಲ್ಲಿ ಹೊಸ ಟ್ವಿಸ್ಟ್. ಹೊರಡು ಅಂದ ತಕ್ಷಣ Deepa ಕೂಡ ಹೊರಡೋಕೆ ರೆಡಿ ಆಗ್ತಾಳೆ. ಆದ್ರೆ ನನ್ನ ಪೇಮೆಂಟ್ ಎಲ್ಲಿ ಅಂತ ಮಣಿಕಂಡನ್ನ ಕೇಳಿದಾಗ ಮಣಿಕಂಠನ್ಗೆ ಶಾಕ್. ಮಣಿಕಂಠನ್ ಹೇಳ್ತಾನೆ, ನಿನ್ನ ಪೇಮೆಂಟ್ನ ನಾನು ಆಲ್ರೆಡಿ ಬ್ರೋಕರ್ಗೆ ಕಳುಹಿಸಿ ಆಗಿದೆ, ಇದು ಯಾವ ಎಕ್ಸ್ಟ್ರಾ ಪೇಮೆಂಟ್ ಅಂತ ಕೇಳ್ತಾನೆ. ಅದಕ್ಕೆ Deepa ಹೇಳ್ತಾಳೆ, 2,000 ನೀನು ಕಳಿಸಿದ್ದು ಬ್ರೋಕರ್ ಕಮಿಷನ್, ನನ್ನ ಪೇಮೆಂಟ್ 6,000 ಕೊಡು ಅಂತಾರೆ. ಈಗ ಮಣಿಕಂಠನ್ಗೆ ಏನು ಮಾಡೋದು ಅಂತ ಗೊತ್ತಾಗಲ್ಲ. ಇರೋದ್ರಲ್ಲಿ 6,000 ಆಕೆಗೆ ಕೊಟ್ರೆ ನನ್ನ ಗತಿ ಏನು ಅಂತ ಯೋಚಿಸೋಕೆ ಶುರು ಮಾಡ್ತಾನೆ. ಆದ್ರೆ ಈ ವಿಷಯವಾಗಿ ಇಬ್ಬರ ನಡುವೆ ಜೋರಾಗಿ ಜಗಳವಾಗಕ್ಕೆ ಶುರುವಾಗುತ್ತೆ. ಕಿರುಚಾಟದ ಶಬ್ದ ಬೆಳಗಿನ ಜಾವ ಹೊರಗಡೆ ಕೇಳೋಕೆ ಶುರುವಾಗುತ್ತೆ. ಮಣಿಕಂಠನ್ಗೆ ಏನು ಮಾಡೋದು ಅಂತ ಗೊತ್ತಾಗಲ್ಲ. ಪಕ್ಕದಲ್ಲೇ ಇದ್ದ ಒಂದು ಸುತ್ತಿಗೆ ತಗೊಂಡು ದೀಪಾಳ ತಲೆಗೆ ಬಲವಾಗಿ ಹೊಡಿತಾನೆ. ಆ ಹೊಡೆತದ ರಭಸ ಎಷ್ಟಿತ್ತಂದ್ರೆ ಒಂದೇ ಏಟು ದೀಪಾಳ ತಲೆ 2 ಹೋಳಾಗಿತ್ತು. ಇನ್ನೂ ಸತ್ತಿಲ್ಲ ಅಂತ ಅನೇಕ ಬಾರಿ ಹೊಡಿತಾನೆ. ಆಕೆ ಸತ್ತ ನಂತರ ಈಗ ಬಾಡಿನ ಇಮಿಡಿಯೇಟ್ ಆಗಿ ಡಿಸ್ಪೋಸ್ ಮಾಡಬೇಕಾಗಿತ್ತು. ಯಾಕೆಂದ್ರೆ ಅಂದು ಬೆಳಿಗ್ಗೆ ಆತನ ಅಕ್ಕನ ಫ್ಯಾಮಿಲಿ ವೆಡ್ಡಿಂಗ್ ಫಂಕ್ಷನ್ ನಿಂದ ರಿಟರ್ನ್ ಆಗ್ತಿದ್ರು. ಅದೇ ಟೈಮ್ಗೆ ಮಣಿಕಂಠನ್ಗೆ ಆತನ ಅಕ್ಕನಿಂದ ಫೋನ್ ಬರುತ್ತೆ. ಫೋನ್ ಮಾಡಿದ ಆತನ ಅಕ್ಕ ಹೇಳ್ತಾರೆ, ನಾವು ಇವತ್ತು ಮನೆಗೆ ಬರ್ತಾ ಇಲ್ಲ, ನಾಳೆ ಬರ್ತೀವಿ ಅಂತ. ಈಗ ಮಣಿಕಂಠನ್ನ ಬಳಿ ಒಂದು ದಿನ ಎಕ್ಸ್ಟ್ರಾ ಇರುತ್ತೆ. ಈ ಟೈಮ್ನಲ್ಲಿ ಬಹಳನೇ ಥಿಂಕ್ ಮಾಡಿ ಒಂದು ಸೂಟ್ ಕೇಸ್ನ ಅದೇ ದಿನ ಡೆಲಿವರಿ ಆಗೋ ಹಾಗೆ ಆರ್ಡರ್ ಮಾಡ್ತಾನೆ. ಆ ಸೂಟ್ ಕೇಸ್ಗೆ 3,000 ಕೊಟ್ಟಿರ್ತಾನೆ. ನಂತರ ಅದೇ ಸೂಟ್ ಕೇಸ್ನಲ್ಲಿ ದೀಪಾಳ ಬಾಡಿನ ಕೈಕಾಲೆಲ್ಲ ಮಡಚಿ ಕ್ಲೀನ್ ಆಗಿ ಪ್ಯಾಕ್ ಮಾಡ್ತಾನೆ. ರಾತ್ರಿ ಆಗೋವರೆಗೂ ವೆಯ್ಟ್ ಮಾಡ್ತಾನೆ. ನಂತರ ರಾತ್ರಿ 12 ಗಂಟೆಯ ನಂತರ ಪದೇ ಪದೇ ಹೊರಗಡೆ ಹೋಗಿ ಜನಸಂಚಾರ ಕಮ್ಮಿ ಆಯ್ತಾ ಅಂತ ನೋಡ್ಕೊಂಡು ಬರ್ತಿರ್ತಾನೆ. ರಾತ್ರಿ 2 ಗಂಟೆಗೆ ಆ ಸೂಟ್ ಕೇಸ್ನ ಮನೆಯಿಂದ ಹೊರತೆಗೆದು ಮೆಟ್ಟಿಲ ಮೇಲೆ ಎಳ್ಕೊಂಡು ಬರ್ತಾನೆ. ಅಲ್ಲಿ ಬಿದ್ದ ರಕ್ತದ ಕಲೆಗಳನ್ನೇ ಬೆಳಿಗ್ಗೆ ಮನೆಗೆ ಬಂದ ಪೊಲೀಸರು ನೋಡಿದ್ದು. ಈತ ವಾಸಿಸ್ತಿದ್ದ ಮನೆಯ ಪಕ್ಕದ ರಸ್ತೆಯಲ್ಲಿ ಒಂದು ಕಟ್ಟಡ ನಿರ್ಮಾಣ ಆಗ್ತಿರೋದನ್ನ ಗಮನಿಸಿರ್ತಾನೆ. ಅಲ್ಲೇ ಈ ಸೂಟ್ ಕೇಸ್ನ ಎಸೆದು ಮನೆಗೆ ವಾಪಸ್ ಬರ್ತಾನೆ. ಮನೆಗೆ ಬಂದ ಮಣಿಕಂಠನ್ಗೆ ಒಂದು ತರಹದ ನೆಮ್ಮದಿ. ಬಾಡಿ ಡಿಸ್ಪೋಸ್ ಮಾಡಿ ಆಯ್ತು, ಇನ್ನು ನಮ್ಮನ್ನ ಯಾರು ಹುಡುಕೋಲ್ಲ ಅಂತ ಬಹಳನೇ ರಿಲ್ಯಾಕ್ಸ್ ಆಗಿ ಇರ್ತಾನೆ. ವೀಕ್ಷಕರೇ, ನಿಮಗೆ ನಾನು ಆಗ್ಲೇ ಹೇಳಿದ್ನಲ್ಲ, ದೀಪಾಳ ಅಣ್ಣ ಪೊಲೀಸರಿಂದ ಒಂದು ವಿಷಯ ಮುಚ್ಚಿಟ್ಟಿದ್ದ ಅಂತ, ಅದು ನಿಮಗೆ ಈಗ ತಿಳಿದಿದೆ ಅಂತ ಅನ್ಕೋತೀನಿ. ಈ ಕೇಸ್ನ ಏನಂತ ವಿವರಿಸೋದು? 6,000ಕ್ಕೆ ಒಬ್ಬಳು ಕೊಲೆಯಾದ್ಲು ಅನ್ನೋದ, ತನ್ನ ಕಾಮಚಟಕ್ಕಾಗಿ ಮಣಿಕಂಠನ್ ಒಬ್ಬಳನ್ನ ಕೊಂದ ಅನ್ನೋದ, ಅಥವಾ ಜನರಲ್ ಆಗಿ ಇದು ಕಲಿಗಾಲ, ಇಲ್ಲಿ ಏನು ಬೇಕಾದ್ರೂ ನಡೆಯುತ್ತೆ ಅಂತ ಅನ್ನೋದ ಗೊತ್ತಿಲ್ಲ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಕೇಸ್ನ ಮುಗಿಸ್ತಿದ್ದೇನೆ. ಸಿಗ್ತೀನಿ ಮುಂದಿನ ಎಪಿಸೋಡ್ನಲ್ಲಿ. Till then, take care.